ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಬೆಳಗ್ಗೆ ಬೇಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬನ್ನೇರುಘಟ್ಟ ಝೂಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಹಾಗಾಗಿ ಪಲಾವೆಲ್ಲ ಮಾಡಿಕೊಂಡೇ ಹೋಗೋಣ ಅಂತ ಪಲಾವ್ಗೆಲ್ಲ ಪ್ರಿಪೇರ್ ಮಾಡಿ ಪಲಾವ್ ಮಾಡಿ ಅದಾದ ನಂತರ ಅದನ್ನು ಬಾಕ್ಸ್ಗೆ ಹಾಕ್ಕೊಂಡು ಇವಾಗ ಆಲ್ರೆಡಿ ಬಂದು ರೀಚ್ ಆಗಿದ್ದೀವಿ. ಅವೆಲ್ಲವನ್ನು ಆಮೇಲೆ ಕಂಪ್ಲೀಟಾಗಿ ಮಾಡಿಲ್ಲ, ರೆಡಿ ಮಾಡಬೇಕಿದ್ರೆ ಒಂಚೂರು ವ್ಲಾಗ್ ಮಾಡ್ಕೊಂಡಿದ್ದೆ. ಆಮೇಲೆ ಸ್ವಲ್ಪ ಗಡಿಬಿಡಿ ಆಗೋಯಿತು, ಹಾಗಾಗಿ ಅಲ್ಲಿಂದ ಡೈರೆಕ್ಟ್ ಇಲ್ಲಿಗೆ ಬಂದು ಟಿಕೆಟ್ ಎಲ್ಲ ತೊಗೊಂಡು ಇವಾಗ safari ಗೆ ಹೊರಡ್ತಾ ಇದ್ದೀವಿ. ಹಾಗಾಗಿ ವೇಟಿಂಗ್ ಇತ್ತು. ನಾವು ಹೋಗಿದ್ದು ಡಿಸೆಂಬರ್ ಲಾಸ್ಟ್ ಎಂಡ್ ಟೈಮಲ್ಲಿ, ಆವಾಗ ಕ್ರಿಸ್ಮಸ್ ರಜಾ ಕೂಡ ಇರುತ್ತಲ್ಲ, ಹಾಗಾಗಿ safari ಗೆ ಹೋಗೋದಕ್ಕೆ ತುಂಬ ಇಲ್ಲಿ ವೇಟಿಂಗ್ ಇದೆ. ಹಾಗಾಗಿ ವೇಟ್ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಅರ್ಧ ಗಂಟೆ ವೇಟ್ ಮಾಡಿದ ಮೇಲೆ ನಮ್ಮ ಟರ್ನ್ ಬಂತು. ಫಸ್ಟ್ ಟೈಮ್ ನಾವು safari ಗೆ ಇಲ್ಲಿ ಹೋಗ್ತಾ ಇರುವಂಥದ್ದು ಬನ್ನೇರುಘಟ್ಟದಲ್ಲಿ. ಇಲ್ಲಿದ್ದರೆ ಮಾಮೂಲಿಯಾಗಿ ಯಾವಾಗಲೂ ಹೋಗ್ತಾ ಇದ್ವಿ. ಈ ಸಲ ಒಂದು ಸಲ ಟ್ರೈ ಮಾಡಿ ನೋಡೋಣ, safari ಲಿ ಹೋದಾಗ ಬೇರೆ ಯಾವೆಲ್ಲ ಪ್ರಾಣಿಗಳು ಕಾಣಿಸುತ್ತೆ ನೋಡೋಣ ಅಂತ ಹೋಗಿದ್ವಿ. ನಾವು ನಾಲ್ಕು ಜನ ಕೂಡ ಹೋಗಿದ್ವಿ. ನಾನು, ನನ್ನ ಹಸ್ಬೆಂಡ್, ಹಾಗೆ ನನ್ನ ಮೈದ್ನ, ಅವರ ವೈಫ್, ಇಷ್ಟು ಜನ ಕೂಡ ಹೋಗಿದ್ವಿ. ಇವಾಗ ಫಸ್ಟ್ ಇಲ್ಲಿ ಹೋದಾಗ ನಮಗೆ ಜಿಂಕೆಗಳು ಅವೆಲ್ಲ ಕಾಣಿಸ್ತು. ಅದೆಲ್ಲ ಮಾಮೂಲಿಯಾಗಿ ನಾವು ನಾರ್ಮಲಿ ಹೋಗ್ತೀವಲ್ಲ ಝೂನಲ್ಲಿ, ಅವಾಗೂ ಕಾಣಿಸುತ್ತೆ. ಬಟ್ ಇಲ್ಲಿ ಫಸ್ಟ್ ನೋಡಿದ್ದು ನಾವು ಇದನ್ನೇ. ಸುಮಾರಷ್ಟು ಪ್ರಾಣಿಗಳು ಕಾಣಿಸಿದ್ವು, ಆದರೂ ಕೂಡ ನೀಟಾಗಿ ಅದನ್ನು ವೀಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ, ಬ್ಲರ್ ಬ್ಲರ್ ಆಗೇ ಬರ್ತಾಯಿತ್ತು. ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟನ್ನು ವೀಡಿಯೋ ಮಾಡ್ಕೊಂಡಿದ್ದೆ, ಅದನ್ನೇ ಇಲ್ಲಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ಈ ಬನ್ನೇರುಘಟ್ಟ ಝೂದಕ್ಕೆ ನಾವು ಹೋಗಿರೋದನ್ನು part one, part two, part three ಈ ರೀತಿ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಇಲ್ಲ ಅಂತಂದರೆ ತುಂಬ ಲೆಂತ್ ಆಗಿಬಿಡುತ್ತೆ ವೀಡಿಯೋ, ಅದಕ್ಕೋಸ್ಕರ. ಇವಾಗ ಒಂದಷ್ಟು ಜಿಂಕೆಲ್ಲ ನೋಡಿ ಆಯಿತು. ಹಾಗೆಯೇ ಇಲ್ಲಿ ಕಾಡು ಕೋಣ ಏನಿರುತ್ತೆ ಅದು ಕೂಡ ಕಾಣಿಸ್ತಾ ಇರ್ಬೋದು ನಿಮಗೆ. ತುಂಬ ಬ್ಲರ್ ಆಗ್ತಾಯಿತ್ತು, ಯಾಕೆ ಅಂತ ಗೊತ್ತಿಲ್ಲ. ಒಂದು ಈ ರೀತಿ ಮೆಶ್ ಕೂಡ ಹಾಕಿರ್ತಾರಲ್ವ, ಹಾಗಾಗಿ ಸರಿಯಾಗಿ ವೀಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ. ಅದು ಬೇರೆ ಶೇಕ್ ಆಗ್ತಾಯಿತ್ತು, ಮೂವ್ ಆಗ್ತಾಯಿತ್ತು ಗಾಡಿ. ಹಾಗಾಗಿ ಆನೆ ಎಲ್ಲನೂ ಕೂಡ ಸುಮಾರಷ್ಟು ಇದ್ವು. ತುಂಬ ಒಂದೆರಡು ಸಲ ನಾವು ನಾರ್ಮಲಿ ಹೋದಾಗ ನಮ್ಗೆ ಆನೆ ಇರಲಿಲ್ಲ ಅಲ್ಲಿ ನಾವು ಹೋದಾಗ, ಸ್ತುತಿ ಸಣ್ಣನೆಲ್ಲ ಕರ್ಕೊಂಡು ಹೋದಾಗ. ಈ ಸಲ ಇಲ್ಲಿ safari ಗೆ ಹೋದಾಗ ಸುಮಾರಷ್ಟು ಆನೆಗಳು ಕಾಣಿಸಿದ್ವು. ಇಲ್ಲಿ ಒಂದಿದೆ, ಹಾಗೆಯೇ ಅಲ್ಲಿ ನೀರು ಪಕ್ಕದಲ್ಲಿ ಇನ್ನೊಂದಷ್ಟು ಸುಮಾರು ಒಟ್ಟಿಗೆನೇ ಇದ್ವು. ಅದನ್ನು ಕೂಡ ವೀಡಿಯೋ ಮಾಡಿಕೊಂಡೆ. ಯಾವ ವೀಡಿಯೋ ಕೂಡ ನನಗೆ ಸ್ಯಾಟಿಸ್ಫೈಡ್ ಆಗಲಿಲ್ಲ, ತುಂಬ ನೀಟಾಗಿ ವೀಡಿಯೋ ಮಾಡ್ಕೊಳಕ್ಕಾಗ್ತಾ ಇರಲಿಲ್ಲ. ಬಟ್ ಸಾಧ್ಯವಾದಷ್ಟು ಮಾಡ್ಕೊಂಡಿದ್ದೀನಿ. ಇಲ್ಲೇ ನೋಡ್ತಾ ಇರ್ಬೋದು ಆನೆಗಳ ಗುಂಪು ಅಲ್ಲಿ ನೀರು ಹತ್ರ ಇದೆ. ಅದಾದ ನಂತರ ಕರಡಿಗಳು ಈ ಸಲ ತುಂಬ ಕಾಣಿಸಿದ್ವು. ಸುಮಾರಷ್ಟು ಕರಡಿಗಳಿದ್ವು. ಒಂದಂತೂ ರೋಡ್ ಮಧ್ಯದಲ್ಲೇ ವೆಹಿಕಲ್ ಮುಂದ್ಗಡೆನೇ ಬಂದು ಮಲ್ಕೊಂಡಿತ್ತು, ಹಾಗಾಗಿ ಸ್ವಲ್ಪ ಹೊತ್ತಲ್ಲಿ ನಿಂತ್ಕೊಂಡಿದ್ವಿ. ನೋಡ್ತಾ ಇರ್ಬೋದು, ಇಲ್ಲೊಂದು ಕರಡಿ ಇದೆ.
ಲಾಸ್ಟ್ ಟೈಮ್ ನಾನು ಬಂದಾಗೂ ಕರಡಿ ನೋಡಿರಲಿಲ್ಲ ಝೂನಲ್ಲಿ, ಹಾಗಾಗಿ ಈ ಸಲ ಸುಮಾರಷ್ಟು ಕರಡಿಗಳು ನೋಡೋದಕ್ಕೆ ಸಿಕ್ಕಿದ್ವು. ಹಾಗಾಗಿ ಅದನ್ನೇ ಸಾಧ್ಯ ಆದಷ್ಟು ವೀಡಿಯೋ ಮಾಡಿ ನಿಮ್ಮೊಟ್ಟಿಗೆ ಕೂಡ ಶೇರ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವೆಲ್ಲವೂ ಕೂಡ ನಿಮಗೆ ಕಂಪ್ಲೀಟಾಗಿ ಫ್ರೀ ಆಗಿರುತ್ತೆ, ಯಾವುದಕ್ಕೂ ಕೂಡ ಚಾರ್ಜಸ್ ಅಪ್ಲೈ ಆಗೋದಿಲ್ಲ. ಓಕೆ, ಇವಾಗ ಹಾಗೇನೆ ಮುಂದೆ ಬಂದ್ವಿ. ಇಲ್ಲೂ ಕೂಡ ಸುಮಾರಷ್ಟು ಕರಡಿಗಳಿದ್ವು. ಈ ಸಲ ತುಂಬ ಕಾಣಿಸಿದ್ವು ಕರಡಿಗಳು. ನೋಡಿ, ಇದೊಂದಂತೂ ರೋಡಲ್ಲೇ ಬಂದು ಮಲ್ಕೊಂಡ್ಬಿಟ್ಟಿತ್ತು. ಕಾ ನಾವು ಹೋಗೋ ಗಾಡಿಯ ಪಕ್ಕದಲ್ಲೇ ಮಲ್ಕೊಂಡಿತ್ತು. ಅದು ಹೋಗತ್ತೆ ಅಂತ ಸುಮಾರು ಹೊತ್ತು ವೇಟ್ ಮಾಡಿದ್ರು, ಬಟ್ ಅದು ಹೋಗಲಿಲ್ಲ. ಆಮೇಲೆ ಸೈಡಿಂದ ನಾವೇ ಬಂದ್ವಿ. ಹೀಗೇ ಮುಂದೆ ಸಾಗ್ತಾ ಇದ್ದೀವಿ. ಈ ಸಲ ಬಿಳಿ ಹುಲಿ ಕೂಡ ಕಾಣಿಸ್ತು, ಅದನ್ನು ಕೂಡ ಆಮೇಲೆ ತೋರಿಸ್ತೀನಿ ನಿಮಗೆ. ಫುಲ್ ಕರಡಿನೇ ಇತ್ತು ಸುಮಾರಷ್ಟು ದೂರದವರೆಗೆ, ಸಿಕ್ಕಾಪಟ್ಟೆ ಕರಡಿಗಳು ಕಾಣಿಸಿದ್ವು. ಬಟ್ ನಾವು ಹೋಗಿರೋ ಟೈಮ್ ಯಾವುದಾಗಿತ್ತು ಅಂದರೆ ಆಲ್ಮೋಸ್ಟ್ ನಮ್ಮ ಟರ್ನ್ ಬರೋ ತನಕ ಮಧ್ಯಾಹ್ನ ಎರಡು ಗಂಟೆ ಆಗಿಬಿಟ್ಟಿತ್ತು. ಹಾಗಾಗಿ ಎಲ್ಲ ಪ್ರಾಣಿಗಳು ಕೂಡ ನಿದ್ದೆ ಮಾಡೋ ಮೂಡಲ್ಲಿದ್ವು, ಯಾವುದು ಕೂಡ ಫುಲ್ ಆ್ಯಕ್ಟಿವ್ ಮೋಡಲ್ಲಿ ಇರಲಿಲ್ಲ. ಇಲ್ಲಿ ಸಿಂಹ ಕೂಡ ನೋಡ್ಬೋದು, ಅದು ಪೊದೆ ಅಡ್ಡ ಆಗ್ತಾ ಇತ್ತು ನಮಗೆ, ಬಿದಿರಿನ ಹಿಂಡು ಅಡ್ಡ ಆಗ್ತಾ ಇತ್ತು. ಹಾಗಾಗಿ ಸರಿಯಾಗಿ ನೋಡೋಕ್ಕಾಗಲಿಲ್ಲ ಅಲ್ಲಿ. ಹಾಗೆಯೇ ಹೆಣ್ಣು ಸಿಂಹ ಕೂಡ ಕಾಣಿಸ್ತಾ ಇರ್ಬೋದು ನಿಮಗೆ ದೂರದಲ್ಲಿ. ಸಾಧ್ಯ ಆದಷ್ಟು ಝೂಮ್ ಮಾಡಿ ತೋರಿಸಿದ್ದೀನಿ. ಅವು ಮೂರ್ನಾಲ್ಕು ಕಾಣಿಸ್ತು. ಈ ರೀತಿ ಫುಲ್ ನಮ್ಮ ಪಿಕ್ಚರಲ್ಲೆಲ್ಲ ಏನಿರ್ತೀವಿ ಗಂಡು ಸಿಂಹ, ಅದು ನೋಡೋದಕ್ಕೆ ಇಲ್ಲಿ ಸಫಾರಿಗೆ ಬಂದಾಗ ಒಂದೇ ಒಂದು ಕಾಣಿಸ್ತು, ಅದು ಕೂಡ ಕ್ಲಿಯರಾಗಿ ಕಾಣಿಸ್ತಾ ಇರಲಿಲ್ಲ. ನೆಕ್ಸ್ಟ್ ವಿಡಿಯೋನಲ್ಲಿ ನಿಮ್ಗೆ ತೋರಿಸ್ತೀನಿ ನಾವು ಬೇರೆ ಕಡೆ ಹೋದಾಗ ಎಷ್ಟು ಚೆನ್ನಾಗಿ ಕಾಣಿಸ್ತು ಅಂತ. ಈಗ ನೋಡ್ತಾ ಇರ್ಬೋದು ಒಂದು ಸಿಂಹ ನಿದ್ದೆ ಮಾಡ್ತಾ ಇದೆ, ಗಂಡು ಸಿಂಹ. ಇದು ಕೂಡ ಕ್ಲಿಯರಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಬಟ್ ನೋಡೋದಕ್ಕಂತೂ ತುಂಬ ಸುಂದರವಾಗಿ ಕಾಣಿಸ್ತಾ ಇತ್ತು. ಫೋಟೋದಲ್ಲಿ ಬುಕ್ಗಳಲ್ಲಿ ಎಲ್ಲ ಇರೋ ಥರನೇ ಇತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಸುಮಾರು ಸಲ ಝೂಗೆ ಬಂದಾಗನೂ ಸಿಂಹ ನೋಡೋಕ್ಕಾಗಿರಲಿಲ್ಲ, ಈ ಸಲ ನೋಡಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಇನ್ನೊಂದು ಹೆಣ್ಣು ಸಿಂಹ ಇದೆ. ಇದರ ವಿಡಿಯೋ ಆಮೇಲೆ ಕ್ಲಿಯರಾಗಿ ಮಾಡ್ಕೊಂಡಿದ್ದೀನಿ, ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅದು ಕೂಡ, ನೋಡ್ತಾ ಇರ್ಬೋದು ಇಲ್ಲಿ ಕಾಣಿಸ್ತಾ ಇದೆ. ಸಫಾರಿಗೆ ಒಂದು ಲೆಕ್ಕದಲ್ಲಿ ನೋಡಿದ್ರೆ ತುಂಬ ಚೆನ್ನಾಗಿ, ನೀವು ಹೋಗೋ ಟೈಮಿಂಗ್ಸ್ ಚೆನ್ನಾಗಿದ್ದರೆ ಪ್ರಾಣಿಗಳೆಲ್ಲ ಕಾಣಿಸಿದ್ರೆ ವರ್ತ್ ಅಂತ ಅನಿಸುತ್ತೆ, ಇಲ್ಲ ಅಂತಂದರೆ ಸುಮ್ಮನೆ ವೇಸ್ಟ್ ಅಂತ ಅನಿಸುತ್ತೆ. ನಾವು ಹೋದಾಗ ಯಾವುದು ಕೂಡ ಈ ರೀತಿ ಕ್ಲಿಯರಾಗಿ ನೋಡೋದಕ್ಕೆ ಸಿಗಲಿಲ್ಲ. ಅವರೆಲ್ಲ ಕೂಡ ನಿದ್ದೆ ಮಾಡೋ ಮೂಡಲ್ಲಿದ್ದರು. ನಮ್ಮ ಟರ್ನ್ ಬರೋ ತನಕ ಮಧ್ಯಾಹ್ನ ಎರಡು ಗಂಟೆ ಸುಮಾರು ಆಗಿಬಿಟ್ಟಿತ್ತು. ಹಾಗಾಗಿ ಜಾಸ್ತಿ ಏನು ಕಾಣಿಸ್ಲಿಲ್ಲ, ಅಲ್ಲೊಂದು ಇಲ್ಲೊಂದು ಈ ರೀತಿ ಕಾಣಿಸಿದ್ವು. ಹಾಗಾಗಿ ಸ್ವಲ್ಪ ವೇಸ್ಟ್ ಅಂತಲೇ ಅನಿಸ್ತು ಸಫಾರಿಗೆ ಹೋಗೋದು. ಅದಕ್ಕಿಂತ ನೀವು ಒಳಗಡೆ ಹಾಗೇನೆ ನಡ್ಕೊಂಡು ಹೋದ್ರೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ಹೆಣ್ಣು ಸಿಂಹ ಕ್ಲಿಯರಾಗಿ ಕಾಣಿಸ್ತಾ ಇದೆ.
ಇದಾಗಿತ್ತು ಸ್ನೇಹಿತರೆ ಈ ಒಂದು safari ಯ ಚಿಕ್ಕ ವ್ಲಾಗ್ ಅಂತಲೇ ಹೇಳ್ಬೋದು. ಇಲ್ಲಿ ಬಿಳಿ ಹುಲಿ ಕೂಡ ಮಲ್ಕೊಂಡಿದೆ, ಇದನ್ನು ಕೂಡ ಝೂಮ್ ಮಾಡಿ ತೋರಿಸಿದ್ದೀನಿ. ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಾ ಇರಲಿಲ್ಲ, ಬಟ್ ಅಲ್ಲೊಂದು ಮಲ್ಕೊಂಡಿತ್ತು. ಅದಾದಮೇಲೆ ಪಟ್ಟೆ ಹುಲಿ ಎಲ್ಲವೂ ಕೂಡ ನಿದ್ದೆ ಮೋಡಲ್ಲಿದ್ವು, ಹಾಗಾಗಿ ಅಷ್ಟೊಂದು ನೀಟಾಗಿ ಇಲ್ಲಿ ಕಾಣಿಸ್ಲಿಲ್ಲ. ನೆಕ್ಸ್ಟ್ ವಿಡಿಯೋನಲ್ಲಿ ಖಂಡಿತವಾಗ್ಲೂ ಬಟರ್ಫ್ಲೈ ಪಾರ್ಕ್ಗೆ ಹೋಗಿದ್ವಿ, ಅದನ್ನು ಕೂಡ ಶೇರ್ ಮಾಡ್ತೀನಿ. ಅದಾದ ನಂತರ ಝೂನಲ್ಲಿ ಮಾಮೂಲಿ ನಾವು ನಡ್ಕೊಂಡು ಹೋಗ್ತೀವಲ್ವ, ಆವಾಗ ಒಂದಷ್ಟು ಪ್ರಾಣಿಗಳನ್ನು ವೀಡಿಯೋ ಮಾಡ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸಿದ್ದು. ಅದನ್ನು ಕೂಡ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಇವತ್ತಿನ ಈ ವಿಡಿಯೋ ಸ್ವಲ್ಪ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಮತ್ತು ನನ್ನ ಮುಂದಿನ ವೀಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.